ಮಳೆಯ ಅವಾಂತರ ಏನ್ ನಡೀತಾ ಇದೆ, ಇದು ಎಲ್ಲೂ ಏನು ಯಾರಿಗೂ ತೊಂದರೆ ಆಗಬಾರ್ದು, ಪ್ರಾಣ ಹಾನಿಗಳಾಗಬಾರ್ದು ಅನ್ನೋಷ್ಟು ಮುನ್ನೆಚ್ಚರಿಕೆಯನ್ನು ನಾವು ತಗೊಳ್ತೀವಿ.
ನೀವು ಅಧಿಕಾರಿಗಳಿಂದ ತೆಗೆದುಕೊಂಡ ಮಾಹಿತಿ ಪ್ರಕಾರ ಏನೆಲ್ಲ ಹಾನಿಯಾಗಿದೆ ಅಂತ ಮಾಹಿತಿ ಇದೆ ಸರ್?
ನೋಡಿ, ಈಗಾಗಲೇ ನಮ್ಮ ಅಧಿಕಾರಿಗಳು ನಾವು ಮುಂಚೆನೆ, ಅಂದ್ರೆ ನಮಗೆ ಏನು ತೊಂದರೆ ಆಗಬಾರ್ದು ಅಂತಾನೆ ನಾವು ಸುಮಾರು ಕೆಲಸಗಳನ್ನ ಮುಂಚೆನೆ ಮಾಡಿದ್ವಿ. ನಾನು ಈಗೊಂದು ಸುಮಾರು ಒಂದು 25 ದಿನದ ಹಿಂದೆ ಬಂದು ಮೀಟಿಂಗನ್ನು ತೆಗೆದುಕೊಂಡು ಎಲ್ಲ ಜಿಲ್ಲಾ ಮಟ್ಟದ ಆಫೀಸರ್ಗಳ ಮೀಟಿಂಗನ್ನು ತೆಗೆದುಕೊಂಡು ಹೋದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೆಲವೊಂದು ಸೂಚನೆಗಳನ್ನ ಕೊಟ್ಟಿದ್ದೆ. ಎಲ್ಲಿ ಮರಗಳು ಬೀಳುವಂತ ಪೊಸಿಷನ್ ಇದ್ದಾವೆ ತೆಗಿಬೇಕು ಅಂತ. ಅವರು ಸುಮಾರು 500-600ಕ್ಕಿಂತ ಜಾಸ್ತಿ ಮರಗಳನ್ನ ತೆಗೆದಿದ್ದಾರೆ. ಅದೇ ರೀತಿ ನಾನು ಹೆಸ್ಕಾಮ್ಗಳದ್ದು, ನಾವು ಹೆಸ್ಕಾಮ್ ಅಂತೀವಿ, ಇಲ್ಲಿ ಮೆಸ್ಕಾಮ್ದವ್ರಿಗೆ ನಾನು ಸೂಚನೆಯನ್ನ ಕೊಟ್ಟಿದ್ದೆ.
ನಮಸ್ಕಾರ.
ಇಲ್ಲಿ ಕಂಬಗಳು ಬೀಳುವಂತ ಅಥವಾ ಎಲ್ಲಿ ಸ್ಕೂಲ್ ಪಕ್ಕ ವೈರ್ಗಳೇನಾದ್ರೂ ಜೋತಾಡ್ತಾ ಇತ್ತು ನೋಡಿ ಅಂತ. ಅವರು ಕೂಡ ಸುಮಾರು 500-600 ಕಂಬಗಳನ್ನ ಇದನ್ನ ಮಾಡಿದ್ದಾರೆ. ಉಡುಪಿ ಸಿಟಿಯಲ್ಲಿ ನಮಗೆ ಡ್ರೈನ್ ಪ್ರಾಬ್ಲಮ್ ಆಗುತ್ತೆ, ಯಾಕಂದ್ರೆ ಸುತ್ತಮುತ್ತ ನದಿ ಮತ್ತೆ ಸಮುದ್ರ ಇರೋದ್ರಿಂದ ಚರಂಡಿಗಳನ್ನ ಕ್ಲೀನ್ ಮಾಡೋಕೆ ನಾವು ಹೇಳಿದ್ವಿ. ಸೊ ಚರಂಡಿಗಳನ್ನ ಕೂಡ ಕ್ಲೀನ್ ಮಾಡಿದ್ದಾರೆ. ಸೊ ಕಾಲ್ಸಂಕದಿಂದ ಲಾಸ್ಟ್ ಟೈಮ್ ಸುಮಾರು ನಮಗೆ ಡೆತ್ಗಳಾಗಿದೆ. ಅಲ್ಲೂ ಕೂಡ ನಾವು ಮುನ್ನ ಜಾಗ್ರತೆ ನಾನು ತೆಗೆದುಕೊಂಡಿದ್ದೀನಿ. ಸೊ ಈ ರೀತಿ ಸುಮಾರು ಕೆಲಸಗಳನ್ನ ಆಲ್ರೆಡಿ ಮಾಡಿದ್ವಿ. ಮತ್ತು ಜಿಲ್ಲಾಡಳಿತದಿಂದ ಹೆಲ್ಪ್ ಲೈನ್ ಅನ್ನ ಇಟ್ಟಿದ್ದೀವಿ. ಸೊ ಎಲ್ಲ ರೀತಿಯಾದಂಥ ಕ್ರಮವನ್ನು
ಲಾಸ್ಟ್ ಮೀಟಿಂಗ್ ಆದಾಗ ನೀವು 5 ಕೋಟಿ ಕಡಲು ಕೊರೆತದ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ ಮತ್ತು ಹಳೆ ಬಾಕಿ ಒಂದಿದೆ ಅಂತ ಪ್ರಸ್ತಾಪ ಆಗಿತ್ತು ಅದರ ಡೆವಲಪ್ಮೆಂಟ್.
ಹೌದು. ಹಳೆ ಬಾಕಿ ಬಗ್ಗೆ ನಾವು ಈಗಾಗಲೇ ಸರ್ಕಾರಕ್ಕೆ ನಾವು ತಿಳಿಸಿದ್ದೀವಿ, ಪ್ರಸ್ತಾವನೆ ಕಳಿಸಿದ್ದೀವಿ. ಈಗ 5 ಕೋಟಿಯನ್ನ ತತ್ಕ್ಷಣಕ್ಕೆ ನಮಗೆ ಕೊಡಬೇಕು ಅಂತ ನಾವು ಮೊನ್ನೆ ಹೇಳಿದ್ದೀವಿ. ಮೀಟಿಂಗ್ನಲ್ಲೂ ಕೂಡ ಅದಕ್ಕಿಂತ ಮುಂಚೆ ಕೂಡ ನಾವು ಮಾನ್ಯ ಮುಖ್ಯಮಂತ್ರಿ ಹೇಳಿದ್ವಿ. ಈಗ ಸದ್ಯಕ್ಕೆ ನಾವು ಕೆಲಸ ಅಂತ ಶುರು ಮಾಡಿದ್ವಿ.
ನೀವು ಮೊನ್ನೆ ಮೀಟಿಂಗ್ ಹೇಳಿದ 5 ಕೋಟಿ ಬಂದಿಲ್ಲ.
ಅದು ಬರುತ್ತೆ, ಅದಕ್ಕೇನೆ ಅಲ್ವಾ ಈಗ ಎಲ್ಲ ಶುರು ಮಾಡಿದ್ದೀವಿ.
ಒಟ್ಟಾರೆ 50 ಕೋಟಿಗಿಂತ ಹೆಚ್ಚು ನಷ್ಟ ಆಗಿದೆ, ಪರಿಹಾರ ಏನು ಕೊಟ್ಟಿಲ್ಲ.
ಎಲ್ಲೆಲ್ಲಿ ಏನ್ ನಷ್ಟ ಆಗಿದೆಯೋ ಏನು ಜಿಲ್ಲಾಡಳಿತ ನಮಗೆ ಕಳಿಸ್ಕೊಡ್ತಾರೆ, ಅದರ ಪ್ರಕಾರ ನಾವು ಪರಿಹಾರ ಕೇಳಿ.
ಹೇಳಿ, ನೀವು ಭೇಟಿ ಮಾಡಿದ್ದೀರಿ ಮತ್ತೆ.
ಉಡುಪಿ ಜಿಲ್ಲೆಯಾದ್ಯಂತ ಜೋರು ಮಳೆ, ರೆಡ್ ಅಲರ್ಟ್ ಘೋಷಣೆ ಮಾಡಿದ್ವಿ, ಶಾಲೆಗೆ ರಜೆಯನ್ನ ಘೋಷಣೆ ಮಾಡಿದ್ವಿ.
ಜೋರು ಮಳೆ ಇದೆ ನಮ್ಮಲ್ಲಿ.
ಲೋಗೋ ಚೂರು ಎದುರು ಲೋಗೋ ಮೇಲೆ.
ಅದಕ್ಕೆ ಇವತ್ತು ಖುದ್ದಾಗಿ ನಾವೇ ಬಂದು ವೀಕ್ಷಣೆಯನ್ನ ಮಾಡ್ತಾ ಇದ್ದೀವಿ. ಗುಜ್ಜರ ಬೆಟ್ಟಕ್ಕೆ ಈಗ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ, ಇಲ್ಲಿಂದ ಶುರು ಮಾಡಿದ್ವಿ. ಸಾಯಂಕಾಲವರೆಗೂ ಎಲ್ಲೆಲ್ಲಿ ಹಾನಿಯಾಗಿದೆ, ಯಾರ್ಯಾರಿಗೆ ತೊಂದರೆ ಆಗಿದೆ, ಎಲ್ಲ ಗುಡ್ಡ ಕುಸಿತ ಆಗಿದೆ, ಎಲ್ಲ ವೀಕ್ಷಣೆ ಮಾಡಿ ಮುಂದೆ ಏನೇನು ಕ್ರಮ ತಗೊಳ್ಬೋದು ಅಂತ.
ಮೇಡಮ್, ಒಂದು ಕರಾವಳಿಯ ಮಳೆಗಾಲ ಒಂದು ಇಡೀ ದಿನ ಇದ್ದು ನೋಡಬೇಕಿತ್ತು ಮೇಡಮ್ ಅಂತ ಜನ ಹೇಳ್ತಾರೆ. ಇಲ್ಲಿ ಇರಬೇಕಿತ್ತು, ಮುಗಿದ ಮೇಲೆ ಬರ್ತಾ ಇದ್ದಾರೆ ಅನ್ನೋ ಅಭಿಪ್ರಾಯ.
ನೀವು
ಮಳೆ ಇನ್ನೂ ಬರ್ಬೋದು.
ಬಹಳ ಒಳ್ಳೆ ಮಾತು. ಅವ್ರು ಇರು ಅಂತಂದ್ರೆ ಇಲ್ಲೇ ಮನೆ ಮಾಡಿ ಇಲ್ಲೇ ಇದ್ಬಿಡಿ ಅಂತ ಹೇಳಿದ್ವಿ. ಜವಾಬ್ದಾರಿ ಬೇರೆ ಇದೆ, ಎಲೆಕ್ಷನ್ ನಡೆದಿದೆ. ಸೊ ಅಂಥದ್ರಲ್ಲೂ ಕೂಡ ನಾನು ಇವತ್ತು ಸಂಡೇ ಇದ್ರು ಕೂಡ ನಾನು ನಮ್ಮ DC ಅವರಿಗೆ, SP ಅವರಿಗೆ, ಇಲ್ಲ ನನಗೆ ಒಂದು ದಿನ ರಜೆ ಇದೆ, ಆದ್ರೂ ನಾನು ಬರ್ತೀನಿ ಸ್ವಲ್ಪ ಅಂತ ಹೇಳಿ ನಾನು ಬಂದಿದ್ದೀನಿ.
ಆಮೇಲೆ ಹಾಗೆ ಬರ್ತದೆ, ಚೂರು ಎದುರು.